ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಅಗಸಿ ಕಾಳಿನ ಚಟ್ನಿ ಪುಡಿ ತೋರಿಸ್ತೀನಿ. ಅಗಸಿ ಕಾಳು ಅಂದರೆ ನಮ್ಮ ವಿಜಾಪುರ ಸೈಡ್ ಕಡೆ ಸಿಗ್ತಾವೆ ಇವು ಅಗಸಿ ಕಾಳು ಅಂತಾರೆ ಇದಕ್ಕೆ. ಈ ಥರ ಪ್ಯಾಕೆಟಲ್ಲೂ ಸಿಗ್ತಾವೆ. ಆಕಾಶ ಆಕಾಶ ಅಂಥೇಳಿ ಅಗಸಿ ಕಾಳು ಹೆಸರು. ನಾವು ಇದು ನಮ್ಮ ಕಡೆ ಸಿಗ್ತಾವೆ, ನಮ್ಮ ಕಡೆ ಲೂಸು ಸಿಗ್ತಾವೆ, ಪ್ಯಾಕೆಟು ಸಿಗ್ತಾವೆ. ಇವು ಅಗಸಿ ಕಾಳು. ಇದು ತಿಂದರೆ ಇದು ಎಲ್ಲ ಥರದ್ದು ಕೂದಲು ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಭಾಳ ಕಪ್ಪಾಗ್ತಾವೆ ಕೂದಲ. ಅಗಸಿ ಕಾಳು ಭಾಳ ಹೆಲ್ತಿಗೆ ಒಳ್ಳೆಯದು. ಇದನ್ನು ಅಗಸಿ ಕಾಳಿಗೆ ನಾವು ಹುರ್ಕೋಬೇಕು. ಅಗಸಿ ಕಾಳಿಗೆ ಏನೇನು ಬೇಕಾಗ್ತವೆ ಹೇಳ್ತೀನಿ. ಆಮೇಲೆ ಖಾರ ಪುಡಿ ಒಂದು 2 ಸ್ಪೂನು ಖಾರ ಪುಡಿ, ಆಮೇಲೆ ಒಂದು ಲಿಂಬೆಹಣ್ಣು ಗಾತ್ರ ಬೆಲ್ಲ, ಆಮೇಲೆ ಅದರಷ್ಟೇ ಹುಣಸೆಹಣ್ಣು, ಉಪ್ಪು, ಆಮೇಲೆ ಇಂಗು. ನಮಗೆ ಹಿಂಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಈಗ ಇದು ಅಗಸಿ ಕಾಳು ಹುರ್ಕೋತೀನಿ ನಾನು. ಇದು ಕೆಲವರು ಬೆಳ್ಳುಳ್ಳಿನೂ ಹಾಕೋತಾರೆ, ನಾವು ಬೆಳ್ಳುಳ್ಳಿ ಹಾಕಿಲ್ಲ ಇದಕ್ಕೆ. ಅಗಸಿ ಕಾಳು ಇದನ್ನೆಲ್ಲ ಹುರ್ಕೋಬೇಕು. ಈ ಅಗಸಿ ಕಾಳ್ದಾಗ ಒಮೆಗಾ ಅಂಥೇಳಿ ಪ್ರೋಟೀನ್ ಇದ್ರೊಳಗೆ ಇರ್ತದೆ ಒಮೆಗಾ ಅಂಥೇಳಿ. ಈ ಥರ ಚಟ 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 ಅಂತಾವು. ಇದು ಚಪಾತಿಗೆ, ಜೋಳದ ರೊಟ್ಟಿಗೆ ಇದೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಹಾಕ್ಕೊಂಡು ತಿಂದರೂ ಬರ್ತದೆ, ಇಲ್ಲಾಂದ್ರೆ ಹಾಲು ಮೊಸರು ಹಾಕ್ಕೊಂಡು ತಿಂದರೂ ಬರ್ತದೆ. ಆದ್ರೆ ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ಟೇಸ್ಟಿ ಇರ್ತದೆ. ಇದು ಅಗಸಿ ಚಟ್ನಿ ಅಂಥೇಳಿ ನಮ್ಮ ಕಡೆ ಇದು ತಿಂಗಳಾಗುವವರೆಗೂ, ತಿಂಗಳ ತನಕ ಸಾಲುವಷ್ಟು ಸಾಕಾಗುವಷ್ಟು ಮಾಡಿಟ್ಬಿಟ್ಟಿರ್ತಾರೆ. ಇದನ್ನು ಏನೂ ಆಗೋದಿಲ್ಲ, ಇದು ಕೆಡೋದಿಲ್ಲ, ಯಾವ ಕಾರಣಕ್ಕೂ ಕೆಡೋದಿಲ್ಲ. ಇದು ಚಲೋ ಹೊತ್ನ್ಯಾಗ ಹುರಿದು ಇವೆಲ್ಲ ಹಾಕ್ಕೊಂಡು ಅಗಸಿ ಪುಡಿ ಮಾಡಿಕೊಂಡ್ರೆ ಇದು ನೋಡಿರಿ ಹೆಂಗೆ ಪಡ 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 ಚಿಡು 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 ಅಂತಾವಲ್ಲ, ಇದೇ ಥರ ಮಾಡ್ಕೋಬೋದು.
ಇವನ್ನ ಅಗಸಿ ಕಾಳನ್ನ ಒಂದು ಇದಕ್ಕೆ ತಕ್ಕೋಬೋದು. ಎಲ್ಲ ಹುರಿದಾಕಿ. ಸರಿ, ನಾ ಮರ್ತಿದ್ದೆ, ಅದಕ್ಕೊಂದು ಅರ್ಧ ಬಟ್ಲ ಅರ್ಧ ವಾಟ್ಗ ಶೇಂಗಾ ಕಾಳು ಹಾಕೋ. ಇದಕ್ಕೆ ಕರ್ಬೇವು ಇದ್ದರೂ ಕರ್ಬೇವು ಹಾಕೋತಾರೆ, ಕರ್ಬೇವು ಇಲ್ಲ ನನ್ನ ಹತ್ರ, ನಾನು ಕರ್ಬೇವು ಹಾಕಿಲ್ಲ. ಒಂದು ಅರ್ಧ ವಾಟ್ಗ ಶೇಂಗಾ ಹಾಕ್ಕೊಂಡು ಇದ್ರದ್ದು ಎಣ್ಣೆ ತೆಗಿತಾರೆ, ಅಗಸಿ ಎಣ್ಣೆ ಅಂಥೇಳಿ. ಆ ಅಗಸಿ ಎಣ್ಣೆ ತೆಗೆದ್ರೆ ಕಿಟಕಿ ಬಾಗಿಲ ಕಟ್ಗೆ ಸಾಮಾನ್ಗೆ ಹಚ್ಚಿದ್ರೆ ಯಾವ ಹುಳ ಹತ್ತುವುದಿಲ್ಲ ಅಗಸಿ ಎಣ್ಣೆಗೆ. ಅದು ನಮ್ಮ ಕಡೆ ಎಲ್ಲ ಸಿಗ್ತದೆ, ಬಿಜಾಪುರ ಸೈಡು ಸಿಗ್ತದೆ ಅಗಸಿ ಎಣ್ಣೆ ಅಂಥೇಳಿ. ಆಯ್ತು. ಇವು ತಣ್ಣಗಾಗ್ಯಾವ, ಇವನ್ನ ಮಿಕ್ಸಿಗೆ ಹಾಕೋತೀವಿ. ಇದಕ್ಕೆ ಉಪ್ಪು ಹಾಕೋತೀನಿ. ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ರೆ ಖಾರ ಪುಡಿ ಹಾಕೋತೀನಿ. ಇದು ಆಮೇಲೆ ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕೋತೀನಿ. ಇದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಹುಣಸೆಹಣ್ಣು ಬೆಲ್ಲ ಹಾಕ್ಕೋಬೇಕು. ಮೊದಲಿಗೆನ ಹಾಕ್ಕೋಬಾರ್ದು ಹುಣಸೆಹಣ್ಣು ಬೆಲ್ಲ, ಯಾಕಂದ್ರೆ ಅದು ಅಗಸಿ ಕಾಳು ಸಣ್ಣ ಆಗೋದಿಲ್ಲ.
ಇದು ನೋಡ್ರಿ, ಈ ಥರ ಸಣ್ಣ ಆಗ್ತದೆ. ಆಮೇಲೆ ಇದಕ್ಕೆ ಹುಣ್ಸೆಹಣ್ಣು ಹಾಕ್ಕೋತೀನಿ. ಅದೆಲ್ಲ ಹುಣ್ಸೆಹಣ್ಣು ಬೆಲ್ಲ ಹಾಕೋದು. ಮತ್ತು ಹುಣ್ಸೆಹಣ್ಣು ಬೆಲ್ಲ ಹಾಕಿ ಮತ್ತೊಂದು ಸಲ ತಿರುಗಿಸಿ ನೋಡಿದ್ರಲ್ಲ ಸ್ನೇಹಿತರೆ, ಅಗಸಿ ಚಟ್ನಿ ಪುಡಿ. ಇದು ರೊಟ್ಟಿಗೆ ಚಪಾತಿಗೆ ಹಚ್ಕೊಂಡು ತಿಂದರು ತುಪ್ಪ ಹಾಕ್ಕೊಂಡು ಹಚ್ಕೊಂಡು ತಿನ್ನಬೇಕು. ಅದು ಹಾಗೆ ತಿನ್ನಬಾರ್ದು, ಇದು ಪಿತ್ತನೂ ಆಗ್ತದೆ. ಅದಕ್ಕೆ ತುಪ್ಪ ಅಥವಾ ಹಾಲು ಮೊಸರು ಏನು ಹಾಕ್ಕೊಂಡು ತಿನ್ನಬೇಕು ಇದಕ್ಕೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ.